Hi, so welcome back to my YouTube channel. So ಇವತ್ತಿನ ಒಂದು ಬಿಗ್ಬಾಸ್ ಅಪ್ಡೇಟ್ ನ ಶುರು ಮಾಡೋಣ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ಬಾಸ್ ಮನೆಯಲ್ಲಿ ನರಕ ಸ್ವರ್ಗ ಅನ್ನುವಂತ ಒಂದು ಕಿಚ್ಚು ಹತ್ಕೊಂಡಿದೆ. ಸೊ ಅದರಿಂದ ಎಲ್ಲರಿಗೂ ಕೂಡ ನರಕದಲ್ಲಿ ನರಕವಾಸಿಗಳು ಅನುಭವಿಸ್ತಾ ಇದ್ದಾರೆ, ಸ್ವರ್ಗದಲ್ಲಿದ್ರು ಕೂಡ ಅವರು ನರಕನೇ ಅನುಭವಿಸ್ತಾ ಇದ್ದಾರೆ. ಸೊ ಆ ಒಂದು ರೀತಿ ಒಂದು ಮನೆಯ ನಿರ್ಮಾಣ ಸೃಷ್ಟಿಯಾಗಿದೆ. ನಿನ್ನೆ ದಿನ ಅವರ ಊಟ ಹೋಯ್ತು, ಹಣ್ಣು ಹಂಪಲು ಗ್ಯಾಸ್ ಎಲ್ಲ ಕೂಡ ಹೋಯ್ತು. ಸೊ ಸ್ವರ್ಗದವರು ಕೂಡ ಕಷ್ಟ ಪಡ್ತಾ ಇದ್ದಾರೆ. ಸೊ ಏನಾಗ್ತಿದೆ ಮತ್ತೆ ಪ್ರೋಮೋ ಸಹಿತ ಬಿಟ್ಟಿದ್ದಾರೆ, ಈಗಾಗಲೇ 3 ಪ್ರೋಮೋಗಳನ್ನ ಬಿಟ್ಟಿದ್ದಾರೆ. ಸೊ ಏನ್ ನಡೀತಾ ಇದೆ ಬಿಗ್ಬಾಸ್ ಮನೆಯಲ್ಲಿ ಅಂತ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನೋಡ್ಕೊಂಡು ಬರೋಣ. ಹಾಗೆ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ನಿನ್ನೆ ದಿನ ಏನಾಗಿತ್ತು ಅಂದ್ರೆ ಬಿಗ್ಬಾಸ್ ಮನೆಯಲ್ಲಿ ಜಗದೀಶ್ ಅವರ ಅಟ್ಟಹಾಸ ತುಂಬಾನೇ ಮೆರೀತಾ ಇದ್ದಾರೆ. ಸೊ ಯಾವ ರೀತಿ ಅಂದ್ರೆ ನಾನೇ ಒಂದು ತರ, ಉಳಿದ ಮಿಕ್ಕಿರುವಂತ ಕಂಟೆಸ್ಟೆಂಟ್ಗಳೆಲ್ಲ ಒಂದು ಅನ್ನೋ ತರ ಅವರು ಜಗಳ ಆಡ್ತಾ ಇದ್ದಾರೆ. ಸೊ ಅದೇ ರೀತಿ ಈಗ ನಾನು ಬಿಗ್ಬಾಸ್ ಇಂದ ಮನೆಗೆ ಹೋಗ್ತೀನಿ, ನಾನು ಕ್ವಿಟ್ ಮಾಡ್ತೀನಿ ಗೇಮು, ಬಿಗ್ಬಾಸ್ ಏನು ಅಂತ ನಾನು ಎಲ್ರಿಗೂ ಕೂಡ ತೋರಿಸ್ತೀನಿ, ಇವರ ಕಳ್ಳಾಟ ಇವರ ಬಂಡವಾಳ ಎಲ್ಲ ನಾನು ಬಿಚ್ಚಿಡ್ತೀನಿ, ಓಪನ್ ಚಾಲೆಂಜ್ ಮಾಡ್ತೀನಿ, ನಿಮ್ಮ ರಹಸ್ಯ ಎಲ್ಲ ನಾನು ಬಯಲ್ ಮಾಡ್ತೀನಿ ಅಂತ ಲಾಯರ್ ಜಗದೀಶ್ ಅವರು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಗಾಬರಿಯಾಗಿದ್ದಾರೆ. ಸೊ ಯಾಕೆ ಈ ಅಪ್ಪ ಹಿಂಗ್ ಮಾತಾಡ್ತಾ ಇದ್ದಾರೆ ಅಂತ. ಸೊ ಒಂದಿಷ್ಟು ಜನರು ಕೂಡ ಅನ್ಕೋತಾ ಇದ್ದಾರೆ ಇವರು ಕಾಂಟ್ರವರ್ಸಿ ಆಗಿ ಆಗಿರಬಹುದು, ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ಬೋದು. ಸೊ ಈ ರೀತಿ ಒಂದು ಕಾರಣದಿಂದ ಇವ್ರು ಮಾಡ್ತಾ ಇದ್ದಾರೆ ಅಂತ. ಸೊ ಅದರ ಅರ್ಥ ಬೇರೆನೇ ಇದೆ ಅಂತಾನೆ ಹೇಳ್ಬೋದು. ಸೊ ಈಗ ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ ತ್ರಿವಿಕ್ರಮ ಮತ್ತು ಗೋಲ್ಡ್ ಸುರೇಶ್ ಅವರಿಬ್ಬರಿಗೂ ಕೂಡ ಇಂಜುರಿ ಆಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅವ್ರು ಇನ್ನೂ ಕೂಡ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿಲ್ಲ. ಯಾವುದೋ ಒಂದು ಗೇಮ್ ಆಟ ಆಡಿಸ್ತಿದ್ರಂತೆ. ಸೊ ಆ ಗೇಮ್ ಆಟ ಆಡ್ಬೇಕಾದ್ರೆ ಇಬ್ರಿಗೂ ಕೂಡ ಬಲವಾದ ಪೆಟ್ಟು ಬಿದ್ದಿದೆ, ಅದರಿಂದ ಅವರು ಆಸ್ಪತ್ರೆಗೆ ಹೋಗಿದ್ದಾರೆ. ಸೊ ಇನ್ನೂ ಕೂಡ ಹೊರ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಕಾದು ನೋಡ್ಬೇಕು ಅವರು ಯಾವಾಗ ಬರ್ತಾರೆ ಅಂತ. ಹಾಗೇನೆ ನಿಮ್ಗೂ ಕೂಡ ಬಿಗ್ಬಾಸ್ ಅಪ್ಡೇಟ್ಸ್ಗಳು ಬೇಕು ಅಂದ್ರೆ ತಪ್ಪದೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗ್ತೀನಿ ಮತ್ತೊಂದು ಬಿಗ್ಬಾಸ್ ಅಪ್ಡೇಟ್ಸ್ನೊಂದಿಗೆ. ಅಲ್ಲಿಯವರೆಗೂ ಬಾಯ್ ಬಾಯ್.